ಇವತ್ತು ಒಂದು ಸಂತೋಷವಾದ ಸುದ್ದಿ ಹೇಳ್ಬಿಟ್ಟು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೀಸೆಂಟಾಗಿ ಒಂದು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದೆ, ಅದನ್ನು ನೋಡಿಬಿಟ್ಟು ಇಬ್ಬರು ಸಬ್ಸ್ಕ್ರೈಬರು ಒಬ್ಬರು ಟ್ರೈ ಮಾಡಿದ್ದಾರೆ. ಓಕೆ, ಅದರಲ್ಲಿ ಮತ್ತು ಅದರದ್ದು ಲಾಂಗ್ ವೀಡಿಯೋ ನೋಡಿ ಅದರಲ್ಲಿ ಅವ್ರಿಗೆ ವಾಸಿ ಆಗ್ತಿದೆ. ನಾನು ರೀಸೆಂಟಾಗಿ ಒಬ್ಬರು ಸುನೀತಾ ಮ್ಯಾಮ್ ಅಂತ ಹಾಕಿದ್ದೆ ಅವ್ರದ್ದು, ಮತ್ತು ಇನ್ನೊಬ್ಬರು ಮ್ಯಾಮ್ ಹೆಸರು, ಅವರು ಶಾರ್ಟ್ಸ್ ನೋಡಿಬಿಟ್ಟು ಆಲೂದು ಅದನ್ನು ಟ್ರೈ ಮಾಡಿ ಅವ್ರಿಗೆ ವಾಸಿ ಆಗ್ತಿದೆ. ಅದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಯಟ್ ಅಗೈನ್ ಸಕ್ಸಸ್ ಸ್ಟೋರೀಸಲ್ಲಿ ಸುನೀತಾ ಮ್ಯಾಮು ಇದ್ದಾರೆ, ಇವರು ಇದ್ದಾರೆ ಅಂತ ಹೇಳ್ತಾ ಇವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಏನು ಅಂದರೆ ಸನ್ ಬರ್ನ್ಗೆ ಹೇಳಿ, ಸನ್ ಟ್ಯಾನ್ಗೆ ಹೇಳಿ, ಡಾರ್ಕ್ ಸ್ಕಿನ್ಗೆ ಹೇಳಿ. ಓಕೆ, ಇದು ಮೂರಕ್ಕೆ ಒಂದು ರೆಮಿಡಿ ಹೇಳ್ತೀನಿ. ಯೂಶ್ವಲಿ ಪಿಗ್ಮೆಂಟೇಷನ್ ನಾನು ಏನು ಹೇಳ್ತಿದ್ದೆ, ಮೂರು ದಿನದಲ್ಲಿ ಹೋಗುತ್ತೆ, ಆರು ದಿನದಲ್ಲಿ ಹೋಗುತ್ತೆ, ಮೂರು ತಿಂಗಳಲ್ಲಿ ಹೋಗುತ್ತೆ, ಮುನ್ನೂರು ದಿನದಲ್ಲಿ ಹೋಗುತ್ತೆ ಅಂತ ಹೇಳಿದೆ. ಬಟ್ ಇವತ್ತು ಚಾಲೆಂಜ್ ಮಾಡ್ತಾ ಒಂದೇ ದಿನದಲ್ಲಿ ಹೋಗುತ್ತೆ. ಹಂಡ್ರೆಡಲ್ಲಿ ನೈಂಟಿ ಪರ್ಸೆಂಟ್ ಒಂದೇ ದಿನದಲ್ಲಿ ನಿಮಗೆ ಚೇಂಜ್ ಕಾಣಿಸುತ್ತೆ. ಆ ನಿಟ್ಟಿನಲ್ಲಿ ಯಾವ್ದು ಹೇಮ ರೆಮಿಡಿ ಅದು ಅಂದರೆ ಎಸ್, ಅದಕ್ಕೆ ಫಸ್ಟ್ ಏನು ಗೊತ್ತಾ, ಪ್ಯಾಚ್ ಟೆಸ್ಟ್ ಮಾಡಿ, ನಂಬರ್ ಒನ್. ನಂಬರ್ ಟು, ಅಷ್ಟು ಪ್ರಾಡಕ್ಟ್ಸ್ ನಿಮ್ಮ ಹತ್ರ ಇರಬೇಕು. ಅಷ್ಟು ಪ್ರಾಡಕ್ಟ್ಸ್ ನೀವು ಗಂದಿಗೆ ಅಂಗಡಿಯಿಂದ ತಂದಿಟ್ಕೊಂಡು ಆ ಪೌಡ್ರ್ ಫಾರ್ಮಲ್ಲಿ ಮಾಡಿಟ್ಕೊಳ್ಬೇಕು. ಹಂಡ್ರೆಡ್ಗೆ ನೈಂಟಿ ಪರ್ಸೆಂಟ್ ಒಂದೇ ದಿನದಲ್ಲಿ ನೀವು ಪ್ರತಿದಿನ ಬೇಕಾದ್ರೆ ಯೂಸ್ ಮಾಡಿ, no issues. Okay, welcome to Hema Nagaraj Vlogs. ನಾನು ಹೇಮಾ. ಅವರಿಬ್ಬರು ಸಕ್ಸಸ್ ಸ್ಟೋರೀಸ್ ಹಾಕ್ತಾ ಅದು ಶಾರ್ಟ್ಸಲ್ಲಿ ವಾಸಿ ಮಾಡ್ಕೊಂಡಿರೋದು ಫಸ್ಟ್ ಸಬ್ಸ್ಕ್ರೈಬರ್ ನನಗವರು. ಓಕೆನಾ, ಲಾಂಗ್ ವೀಡಿಯೋಸಲ್ಲಿ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಗಳು ಹೇಳಿದ್ದಾರೆ, ಹೇಮಾ ಇದರಿಂದ ಹೋಯಿತು, ಇದರಿಂದ ಹೋಯಿತು, ತುಂಬ ಬೇಗ ಹೋಯಿತು, ಮೂರು ತಿಂಗಳು ತಗೊಳ್ತು, ಆರು ದಿನದಲ್ಲಿ ಹೋಯಿತು ಅಂತ ಹೇಳಿದ್ದಾರೆ. ಬಟ್ ಶಾರ್ಟ್ಸಲ್ಲಿ ಬೇಗ ವಾಸಿ ಮಾಡಿಕೊಂಡ ಸಬ್ಸ್ಕ್ರೈಬರ್ ಅವರು ತುಂಬ ಖುಷಿ ಆಯಿತು. ಲಾಂಗ್ ವೀಡಿಯೋಸ್ಗೂ ನನಗೆ ಸಕ್ಸಸ್ ಸ್ಟೋರೀಸ್ ಸಿಕ್ದಂಗಾಯಿತು, ಶಾರ್ಟ್ಸ್ಗೂ ಸಕ್ಸಸ್ ಸ್ಟೋರೀಸ್ ಸಿಕ್ದಂಗಾಯಿತು. Okay, welcome to Hema Nagaraj Vlogs. ನಾನು ಹೇಮಾ. ಯಾವ ರೀತಿಯ ಪೌಡ್ರು ರೆಡಿ ಮಾಡಿಟ್ಕೊಂಡೆ ನೀವು ನಿಮಗೆ ನೋಡಿ, ತುಂಬ ಸಣ್ಣ ಟ್ಯಾನು, ತುಂಬ ಕಪ್ಪಗಿದೆ ನಮ್ಮ ಸ್ಕಿನ್ನು. ಚಾಲೆಂಜ್ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು, ಆಯಿತಾ. ನೀವು ಕೆಮಿಕಲ್ ಹಾಕಿದ್ರೆ ಎಷ್ಟು ಎಫೆಕ್ಟ್ ಸಿಗುತ್ತೆ ಅಲ್ವಾ, ಅದೇ ಎಫೆಕ್ಟು ಇವತ್ತು ಆ ಕಾಂಬಿನೇಷನಲ್ಲಿ ಸಿಗೋದು. ಅದಕ್ಕೆ ಮುಂಚೆ ಎರಡು ರೆಮಿಡಿ ನೀವು ಮಾಡಿಕೊಳ್ಳೇಬೇಕು. ಅದು ಮಾಡಿದ್ರೇ ಅಂದರೆ ಇವಾಗ ನೀವು ವ್ಯಾಕ್ಸ್ ಮಾಡ್ತೀರಲ್ಲ ಪಾರ್ಲರ್ಗೆ ಹೋಗಿ, ಫಸ್ಟು ಆ ಲಿಕ್ವಿಡ್ ಹಾಕ್ತಾರೆ ಅಲ್ವಾ, ಇದು ಆವಾಗ ಸಾಫ್ಟ್ ಆಗುತ್ತೆ ಅಲ್ವಾ, ಆಮೇಲೆ ಆ ಬಟ್ಟೆ ಹಾಕಿ ತೆಗಿಯೋದು. ಸೊ ಅದು ಸಾಫ್ಟ್ ಆಗೋದಕ್ಕೆ, ಸನ್ ಟ್ಯಾನ್ ಸಾಫ್ಟ್ ಆಗೋದಕ್ಕೆ ಎರಡು ರೆಮಿಡಿ ಮಾಡ್ತಾಯಿದ್ದೀನಿ. ಓಕೆನಾ, ಅದು ಯಾವುದು ಅಂತ ನೋಡೋಕೆ ಮುಂಚೆ ಫಸ್ಟು ಯಾವ್ಯಾವ ಪ್ಯಾಕ್ನ ರೆಡಿ ಮಾಡಿಕೊಂಡೆ, ಯಾವ್ಯಾವ ಪೌಡ್ರನ್ನ ಹೆಂಗೆ ಹೆಂಗೆ ಹುರ್ಕೊಂಡೆ, ಫ್ರೈ ಮಾಡಬೇಕು ಅದನ್ನು ಪೌಡರ್ಸ್ನ. ಓಕೆ, ಎರಡು ಪ್ಯಾನ್ ಅಂತ ಹೇಳಿದ್ದೀನಿ, ಎರಡು ರೀತಿ ಪ್ಯಾನಲ್ಲಿ ಅದನ್ನು ಮಾಡಬೇಕು ಅಂತ. ಓಕೆ, ಅದನ್ನು ಫುಲ್ಲು ಡೀಟೇಲಾಗಿ ನೋಡ್ಕೊಂಡ್ಬಂದ್ಬಿಡಿ ಇವತ್ತಿನ ವೀಡಿಯೋ ಸ್ಟಾರ್ಟ್. ಸ್ಟವ್ ಆನ್ ಮಾಡಿಲ್ಲ ನಾನು. ಒಂದು ಚಮಚ ಮಂಜಿಷ್ಟಕ್ಕೆ ಅರ್ಧ ಚಮಚದಷ್ಟು ಶ್ರೀಗಂಧದ ಪೌಡ್ರು, ಕಾಲು ಚಮಚದಷ್ಟು ಕಸ್ತೂರಿ ಅರಿಶಿನ.
ಚಿಟಿಕೆಯಷ್ಟು ವೈಟ್ ಟರ್ಮರಿಕ್. ಓಕೆ, ಈಗ ನಾನು ಸ್ಟವ್ ಆನ್ ಮಾಡ್ಕೊಳ್ತಿದ್ದೀನಿ. ಈ ಎರಡು ಇದಿಷ್ಟು ಫ್ರೈ ಮಾಡ್ಕೊಳ್ಳೋಕ್ಕೆ ಮಂಜಿಷ್ಟ, ಕಸ್ತೂರಿ ಅರಿಶಿನ, ಬಿಳಿ ಅರಿಶಿನ, ಶ್ರೀಗಂಧ ಒಂದು ಎರಡರಿಂದ ಮೂರು ಸೆಕೆಂಡ್ವರೆಗೂ ಫ್ರೈ ಮಾಡ್ಕೊಳ್ತೀನಿ. ಇದು ಬೇಗ ಕಾದ್ಬಿಡುತ್ತೆ. ಯಾವುದು ಈ ಥರ ಮಣ್ಣಿನ ಪಾತ್ರೆ ಆಗಿ ಐರನ್ ತವ ಆಗಿರಲಿ. ಸೊ ಈಗ ಆಫ್ ಮಾಡ್ಕೊಳ್ತೀನಿ. ಮಂಜಿಷ್ಟ, ಶ್ರೀಗಂಧ, ಬಿಳಿ ಅರಿಶಿನ, ಕಸ್ತೂರಿ ಅರಿಶಿನ. ಇದಕ್ಕೆ ಇನ್ನೊಂದು ಐಟಮ್ ಹಾಕಬೇಕು, ಏನು ಅಂತ ಹೇಳ್ತೀನಿ. ಇದು ಸ್ವಲ್ಪ ತಣ್ಣಕ್ಕಾಗಲಿ. ಈಗ ತಣ್ಣಕ್ಕಾಗ್ತಿದೆ ಅದು. ಆ ಮಿಕ್ಸ್ಚರ್ ಏನು ಮಾಡಿಟ್ಕೊಂಡು ಅದಷ್ಟು ನಾನು ಇದು ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದು ಕೈಗೆ ಮುಖಕ್ಕೆ ಒಂದೇ ಅಪ್ಲಿಕೇಶನು. ಚಾಲೆಂಜ್ ಮಾಡಿ ಹೇಳ್ತೀನಿ, ಎಷ್ಟು ಡಿ ರಿಸಲ್ಟ್ ಬರುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಹೇಮಾ ಇದು ದಿನ ಮಾಡ್ಬೋದಾ? ಎಸ್, ಬಟ್ ಪ್ಯಾಚ್ ಟೆಸ್ಟ್ ಬೇಕಿದಕ್ಕೆ. ಓಕೆ, ಇದು ಒಂದು ಎರಡು ಸೆಕೆಂಡ್ ಆರಲಿ. ಕಾಲು ಚಮಚದಷ್ಟು ಮುಲ್ತಾನಿ ಮಿಟ್ಟಿ. ಇದನ್ನಿಷ್ಟು ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡ್ಬಿಡ್ಬೋದು ನೀವು. ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಳ್ಬೋದು. ಫೈನ್. ಸನ್ ಟ್ಯಾನ್ ಪ್ರತಿಯೊಂದು ತೆಗೆದ್ಬಿಡುತ್ತೆ. ಸ್ಕಿನ್ ಏನಂತೀವಿ, ಬ್ಲ್ಯಾಕ್ ಆಗಿದೆ, ಕಪ್ಪಗಾಗಿದೆ ಚರ್ಮ, ತುಂಬ ಬಿಸಿಲಲ್ಲಿ ಓಡಾಡಿ ಸನ್ ಟ್ಯಾನ್ ಆಗಿದೆ, ಪ್ರತಿಯೊಬ್ಬರು ಇದನ್ನು ಮಾಡ್ಕೊಳ್ಬೋದು. ಓಕೆ, ಇದೊಂದು ಐದು ನಿಮಿಷ ಆರಲಿ, ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ಇದಕ್ಕೆ ಒಂದು ದಿನದ್ದು ಸಿಹಿ ಮೊಸರು ಹಾಕಿ ಕಲಿಸ್ಕೊಳ್ಬೇಕು. ಓಕೆ, ಮೊಸರು ಕಲ್ಸೋಕ್ಕೆ ಮುಂಚೆ ಇದೊಂದು ಬಾಟ್ಲಲ್ಲಿ ಹಾಕಿಟ್ಕೊಳ್ಳಿ. ಓಕೆ, ಇದು ಈ ಥರ ಬರುತ್ತೆ ಪೇಸ್ಟ್. ನೋಡಿ, ಸ್ಟಿಕ್ಕಿ ಸ್ಟಿಕ್ಕಿ ಥರ ಬರುತ್ತೆ. ಓಕೆ, ತೆಳ್ಳಗೆ ಬರೋಲ್ಲ ಇದು. ಇದಕ್ಕೆ ಮುಂಚೆ ಇನ್ನೊಂದು ಕೆಲಸ ಇದೆ ಫ್ರೆಂಡ್ಸ್. ಪೇಸ್ಟ್ ಒಂದು ಐದು ನಿಮಿಷ ರೆಸ್ಟ್ ಮಾಡಲಿ. ಇಲ್ಲಿ ನಾನು ಫ್ರೆಶ್ ಆಗಿರೋ ತುಳಸಿ ತೊಗೊಂಡಿದ್ದೀನಿ. ಓಕೆ, ನಾಟಿ ತುಳಸಿ. ಒಂದೇ ಒಂದು ಅಪ್ಲಿಕೇಶನ್ ಜಾದು ಇದು, ಚಾಲೆಂಜ್ ಮಾಡಿ ಹೇಳ್ತೀನಿ. ಓಕೆ, ಇದನ್ನು ಸ್ವಲ್ಪ ಕುಟ್ಕೊಂಡು ರಸ ತಗೊಳ್ತೀನಿ. ಅರ್ಧಂಬರ್ಧ ಬಂದರೆ ಸಾಕು ನಮ್ಗೆ ರಸ ಇದು. ನೋಡಿ, ಏನು ಬೇಡ ಇದಕ್ಕೆ, ರೋಸ್ ವಾಟ್ರು, ಹಾಲು ಏನು ಬೇಡ. ಯಾಕೆ ಅಂದರೆ ಸಾಕು. ನೋಡ್ಕೊಳ್ಳಿ, ನಿಮ್ಗೆ ಎಲ್ಲೆಲ್ಲಿ ಸ್ಕಿನ್ನು ಬ್ಲ್ಯಾಕ್ ಆಗಿದೆ, ಸನ್ ಟ್ಯಾನ್ ಆಗಿದೆ, ರಾಮಬಾಣ. ಓಕೆ, ಇದು ರೆಡಿ ಇದೆ. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸುಮಾರು ಒಂದು ಅರ್ಧ ಚಮಚದಷ್ಟು ಹಸಿ ಹಾಲು ಹಾಕ್ತಾಯಿದ್ದೀನಿ. ಯಾಕೆ ಅಂತ ಹೇಳ್ತೀನಿ, ಓಕೆನಾ? ಹಸಿ ಹಾಲು, ತುಳಸಿದು ಜಜ್ಜಿಟ್ಕೊಂಡಿರೋದು ಪ್ಯಾಕ್ ರೆಡಿ ಇದೆ. ಬನ್ನಿ ಇವತ್ತಿನ ವಿಡಿಯೋ ಎಲ್ಲ. ಎಸ್, ಕಂಡೀಷನ್ ನಂಬರ್ ಒನ್, ಹಾಲಲ್ಲಿ ಮುಖ ವೈಪ್ ಮಾಡಬೇಕು. ಕಂಡೀಷನ್ ನಮ್ ನಂಬರ್ ಟು, ತುಳಸಿನ ಮುಖದ ಲೇಪನ ಹಾಕಲೇಬೇಕು. ಇದೆರಡರಲ್ಲಿ ನಾನು ಸುಮಾರು ಒಂದು ನೋಡಿ, ಇದರಲ್ಲಿ ಸುಮಾರು ಒಂದು ಇಪ್ಪತ್ತೈದು ಭಾಗದಷ್ಟು ಸನ್ ಟ್ಯಾನ್ನ ರಿಮೂವ್ ಮಾಡ್ತೀನಿ. ಹಾಲು ತಗೊಂಡು ನೀಟಾಗಿ ಓಕೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ ಮುಖ. ಇದು ಪಿಗ್ಮೆಂಟೇಷನ್ ಇರೋರು ಇದೇ ಪ್ರೊಸೀಜರ್ ಫಾಲೋ ಮಾಡಬೇಕು, ಈ ಹಾಲಲ್ಲಿ ಕ್ಲೀನ್ ಮಾಡ್ಕೊಳ್ಳೋದು, ಆಯಿತಾ? ಎಕ್ಸಸ್ ಎಲ್ಲ ರಿಮೂವ್ ಮಾಡಿಬಿಡ್ತೀವಿ. ಎಷ್ಟು ಕೊಳೆ ಇರುತ್ತೆ ಗೊತ್ತಾ, ನಾವು ಮುಖ ತೊಳೆದಿದ್ದೀವಿ ಅಂದ್ಕೊಂಡ್ರು. ನಂಬರ್ ಟು, ತುಳಸಿ ಹತ್ತೇ ನಿಮಿಷದ ಕೆಲಸ. ಸ್ಟಾರ್ಟಿಂಗ್ ಅದು ಪೌಡ್ರು ಮಾಡಿಟ್ಕೊಳ್ಬೇಕು. ರಸ ನೋಡಿ, ರಸ ತೆಗ್ದಿರಬಾರ್ದು. ನಾನು ಸಾಫ್ಟ್ ಮಾಡ್ತಾಯಿದ್ದೀನಿ ಈಗ ಕಪ್. ನಿಮ್ಗೆ ಎಲ್ಲೆಲ್ಲಿ ಸನ್ ಟ್ಯಾನ್ ಆಗಿದೆ, ಸೇಮ್ ಪ್ರೊಸೀಜರ್ ಕೈಗೆ, ಸೇಮ್ ಪ್ರೊಸೀಜರು ಕೈಗೂ. ಕಲರ್ ಚೇಂಜ್ ಮಾಡ್ಕೊಳ್ಬೇಕು, ಗ್ರೀನಿಶ್ ಮಾಡ್ಕೊಳ್ಳಿ. ಓಕೆ, ಚೆನ್ನಾಗಿ ಇನ್ನೂ ಒಂದು ಎರಡು ನಿಮಿಷ ನೋಡಿ. ಓಕೆ, ಚೆನ್ನಾಗಿ ತಿಕ್ಕಿದ್ದೀವಿ ನಾವಿವಾಗ. ಒಂದು ಫೈವ್ ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ, ಆಯಿತಾ? ಒಂದು ಫೈವ್ ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ ಏನು ಮಾಡೋದು ಅಂತ. ಫೈವ್ ಮಿನಿಟ್ಸ್ ಆಗಿದೆ. ನಮ್ಮ ಆಲಮ್ ಕಲ್ ತೊಗೊಂಡು ಚೆನ್ನಾಗಿ ಮಸಾಜ್ ಮಾಡಿ. ಫುಲ್ ಡ್ರೈ ಮಾಡಬಾರ್ದು ತುಳಸಿದು, ಸ್ವಲ್ಪ ಇರಬೇಕು ವೆಟ್ಟು. ಓಕೆ, ಅದು ಆ್ಯಂಟಿ ಆಕ್ಸಿಡೆಂಟು ತುಳಸಿ. ಓಕೆ, ಅದನ್ನು ಇನ್ಫ್ಯೂಸ್ ಮಾಡ್ತಾ ಬನ್ನಿ ಚೆನ್ನಾಗಿ. ಇಡೀ ಮುಖ ನಿಮ್ಗೆ ಎಲ್ಲೆಲ್ಲಿ ಕಪ್ಪೋಗಿದೆಯೋ, ಇಲ್ಲ ಇಲ್ಲಿ ಇಡೀ ಮುಖ ನಮಗೆ ಟ್ಯಾನ್ ಆಗಿದೆ, ಸಪೋಸ್ ಇಲ್ಲಿ ಟ್ಯಾನ್ ಆಗಿ ಇಲ್ಲಿ ಟ್ಯಾನ್ ಆಗಿಲ್ಲ ಅಂದರೆ ಅಲ್ಲೂ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಒಂದೆರಡು ನಿಮಿಷ. Okay fine. ಈಗ ಒಂದು ಫೈವ್ ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ, ಏನೂ ಟಚ್ ಮಾಡಲ್ಲ ಅದನ್ನು. ಆಮೇಲೆ ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ. ಫೈವ್ ಮಿನಿಟ್ಸ್ ಹೀಗೆ ಇರಲಿ. ಓಕೆ, ಮಂಜಿಷ್ಟ ಡ್ರೈ ರೋಸ್ಟ್ ಮಾಡ್ಕೊಂಡ್ವಿ. ನೆಕ್ಸ್ಟು ಮೊಸರು ಹಾಕಿದ್ದೀವಿ, ಒಂದಿನದ ಮೊಸರು. ಹಾಲು ಇದೆಲ್ಲ ಆಗಲ್ಲ ಅದಕ್ಕೆ. ಬಿಳಿ ಅರಿಶಿನ, ಮುಲ್ತಾನಿ ಮಿಟ್ಟಿ. ಓಕೆ, ಮುಲ್ತಾನಿ ಮಿಟ್ಟಿನ ಬಿಸಿ ಮಾಡ್ಕೊಳ್ಬೇಡಿ. ಇದೆಲ್ಲ ಫ್ರೈ ಮಾಡಿ ಒಂದು ಬಾಟ್ಲಿಗೆ ಹಾಕುವಾಗ ಮೆಷರ್ಮೆಂಟು ಪಕ್ಕಾ ಇರಬೇಕು ಫ್ರೆಂಡ್ಸ್, ಪಕ್ಕಾ ಮೆಷರ್ಮೆಂಟ್ಸ್ ಪಕ್ಕಾ. ಇದೇ ಕೈಗೆ, ಮುಖಕ್ಕೆ, ಕತ್ತಿಗೆ ನಿಮ್ಗೆಲ್ಲೆಲ್ಲಿ ಟ್ಯಾನ್ ಆಗಿದೆಯೋ ಎ ಟು ಝೆಡ್. ಇದು ಒಂದು ಸೆಮಿ ಡ್ರೈಯರ್. ಓಕೆ, ನಿಮಗೆ ಕೈ ಟ್ಯಾನ್ ಆಗಿದೆ ಎಸ್ ಕೈಗೆ, ಮುಖ ಟ್ಯಾನ್ ಆಗಿದೆ ಎಸ್ ಮುಖಕ್ಕೆ. ಫೈನ್. ಈ ಪೌಡರ್ನ ನೀವು ಸ್ಟೋರ್ ಮಾಡಿ ಇಟ್ಕೊಂಬಿಡಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದೇ ದಿನದಲ್ಲಿ ನಿಮಗೆ ನೈಂಟಿ ಪರ್ಸೆಂಟಷ್ಟು ರಿಸಲ್ಟ್ ಕಾಣುತ್ತೆ. ಸನ್ ಟ್ಯಾನು, ಬ್ಲೆಮಿಷಸ್ಸು, ಡಾರ್ಕ್ ಸ್ಕಿನ್ನು, ಏನಂತೀವಿ ಕಪ್ಪಗಾಗಿದೆ ಚರ್ಮ, ಎಲ್ಲದಕ್ಕೂ ರಾಮಬಾಣ. ಓಕೆ, ಇದೊಂದು ಸುಮಾರು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ಆಲ್ಮೋಸ್ಟ್ ಡ್ರೈ ಆಗ್ತಿದೆ, ಒಂಥರ ಎಳ್ದಂಗೆ ಫೀಲ್ ಆಗುತ್ತೆ ನಿಮಗೆ. ಆ ಟೈಮಲ್ಲಿ ರಿಮೂವ್ ಮಾಡಿ ಪ್ಯಾಕ್. ಫೈನ್. ಇದು ಪ್ರತಿದಿನ ಮಾಡಿ, ನಿಮಗೆ ಲಾಟ್ ಆಫ್ ಒಂದೇ ದಿನದಲ್ಲಿ ನಿಮ್ಗೆ ಚೇಂಜ್ ಗೊತ್ತಾಗುತ್ತೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಒಂದು ಟ್ವೆಂಟಿ ಪರ್ಸೆಂಟ್ ಆಫ್ ಮಾಯಿಶ್ಚರೈಸರ್ ಹಾಗೇ ಇದೆ. ಇದು ಅರ್ಚನಾ ಮ್ಯಾಮ್ ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡಿದ್ರು ಈ ವಿಡಿಯೋ ಬೇಕು ಅಂತ, ಸನ್ ಟ್ಯಾನ್ ಬಗ್ಗೆ, ಡಾರ್ಕ್ ಸ್ಕಿನ್ ಟ್ಯಾನ್ ಬಗ್ಗೆ, ಅದರ ಡಾರ್ಕ್ನಿಂಗ್ ಆಫ್ the skin ಬಗ್ಗೆ. ಓಕೆ, ಸೊ ಅದಕ್ಕೆ ಇದು ರಾಮಬಾಣ. ಓಕೆ, ಸೊ ನಾನು ಹೇಳಿದೆ ಒಂದೇ ಒಂದು ಟಾ ಸಿಟ್ಟಿಂಗಲ್ಲಿ ನಿಮಗೆ ನೈಂಟಿ ಪರ್ಸೆಂಟ್ ಹೋಗೋಂಥ ಮನೆ ಮದ್ದು ಇದು. ಓಕೆ, ಯೆಟ್ ಅಗೇನ್ ಎಲ್ಲ ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಮಂಜಿಷ್ಟ, ವೈಟ್ ಟರ್ಮರಿಕ್, ಕಸ್ತೂರಿ ಅರಿಶಿನ ಆ್ಯಂಡ್ ಮುಲ್ತಾನಿ ಮಿಟ್ಟಿ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನು ನಿಮ್ಮ ಡೌಟ್ಸು ಕ್ಯೂರಿಯಸ್ ಇದ್ದರೆ let me know. Thank you for watching. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಹೈಪ್ ಮಾಡಿ ಚಾನಲ್ನ, ನೀವೇನಾರು ಸಪೋರ್ಟ್ ಮಾಡಬೇಕು ಅಂದರೆ ನನಗೆ ಅಂತ ಹೇಳ್ತಾ ಹೋಗ್ಬೇಕು. Thank you for watching.